ನಮಸ್ಕಾರ ಗೈಸ್, ಏನು ಗೊತ್ತಾ, ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ನಮ್ಮ ಮಂಗಳೂರಿಗೆ ಮೊದಲ ಬಸ್ಸನ್ನು ಯಾವ ಕಂಪನಿಯವರು ಪ್ರಾರಂಭ ಮಾಡ್ತಾರೆ, ಎಲ್ಲಿಂದ ಎಲ್ಲಿಯವರೆಗೆ ಹೋಗ್ತಾ ಇತ್ತು, ಇದು ಎಷ್ಟು ಟ್ರಿಪ್ ಹೋಗ್ತಾ ಇತ್ತು, ಮತ್ತು ಫಸ್ಟ್ ಟ್ರಿಪ್ನಲ್ಲಿ ಎಷ್ಟು ಜನ ಹೋಗಬಹುದಿತ್ತು ಎಂಬ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ನೋಡೋಣ. ಗೈಸ್, ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಈ ಒಂದು ಸಬ್ಸ್ಕ್ರೈಬಿಂದ ನನಗೆ ತುಂಬ ಯೂಸ್ ಆಗುತ್ತೆ. ಗೈಸ್, ಹಿಂದಿನ ಕಾಲದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕಿದ್ರೆ ಒಂದು ಎತ್ತಿನ ಗಾಡಿಯಲ್ಲಿ ಹೋಗ್ತಿದ್ರು, ಇಲ್ಲಾಂದರೆ ಕುದುರೆ ಗಾಡಿಯಲ್ಲಿ ಹೋಗ್ತಿದ್ರು. ಒಂದು ವೇಳೆ ಇದು ಎರಡೂ ಇಲ್ಲದಿದ್ದರೆ ನಡೆದುಕೊಂಡೇ ಹೋಗ್ತಿದ್ರು. ಆ ಸಮಯದಲ್ಲಿ ನಮ್ಮ ಮಂಗಳೂರಿಗೆ ಮೊದಲ ಬಸ್ಸಿನ ಪರಿಚಯ ಆಗುತ್ತೆ. ಈ ಬಸ್ಸನ್ನು ಮೊದಲು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಕೆನರಾ ಪಬ್ಲಿಕ್ ಕನ್ವೇಯನ್ಸ್ ಕಂಪನಿಯವರು ಮೊದಲು ಸಿ ಪಿ ಸಿ ಖಾಸಗಿ ಬಸ್ ಸಂಚಾರ ಮಾಡಲು ಪ್ರಾರಂಭಿಸ್ತಾರೆ. ಮತ್ತು ಈ ಬಸ್ ಮಂಗಳೂರಿನಿಂದ ಬಂಟ್ವಾಳಕ್ಕೆ ಮೊದಲ ಟ್ರಿಪ್ ಹೋಗ್ತದೆ. ಮತ್ತು ಈ ಬಸ್ ಎಷ್ಟು ಟ್ರಿಪ್ ಹೋಗ್ತಾ ಇತ್ತು ಅಂದರೆ ದಿನಕ್ಕೆ ಎರಡೇ ಟ್ರಿಪ್ ಹೋಗ್ತಿತ್ತು. ಅದರಲ್ಲಿ ಈ ಬಸ್ ಫಸ್ಟ್ ಟ್ರಿಪ್ಪಲ್ಲಿ ಕೇವಲ ಇಪ್ಪತ್ತೆರಡು ಜನರನ್ನು ಮಾತ್ರ ಕರೆದುಕೊಂಡು ಹೋಗುವ ಸಾಮರ್ಥ್ಯ ಈ ಬಸ್ಸಿಗಿತ್ತಂತೆ. ಮತ್ತು ಈ ಬಸ್ಸನ್ನು ಜರ್ಮನ್ನಿಂದ ಮಂಗಳೂರಿಗೆ ಶಿಪ್ ಮುಖಾಂತರ ತರಲಾಗಿತ್ತಂತೆ. ಆ ಕಾಲದಲ್ಲಿ ಅದಕ್ಕೆ ಕೇವಲ ಎರಡೂವರೆ ಸಾವಿರ ಮಾತ್ರ ಖರ್ಚಾಗಿತ್ತಂತೆ. ನಂತರ ಹಿಂದೂ ಟ್ರಾನ್ಸಿಟ್ ಎನ್ನುವ ಒಂದು ಹೊಸ ಕಂಪನಿ ಸಾರಿಗೆ ವ್ಯವಸ್ಥೆಯನ್ನು ಪ್ರಾರಂಭ ಮಾಡ್ತಾರಂತೆ. ಹೀಗೆ ಮಂಗಳೂರಿನಿಂದ ಪುತ್ತೂರಿಗೆ ಬಸ್ ಸಂಚಾರ ಪ್ರಾರಂಭ ಆಗುತ್ತೆ. ಇದಾದ ಮೇಲೆ ಒಂದೊಂದೇ ಬಸ್ಸಿನ ಸಂಖ್ಯೆ ಹೆಚ್ಚಾಗುತ್ತಾ ಬಂತು. ಗೈಸ್, ಆ ಸಮಯದಲ್ಲಿ ಮಂಗಳೂರಿನಿಂದ ಉಡುಪಿಗೆ ಬಸ್ಸಲ್ಲಿ ಹೋಗಬೇಕಿದ್ರೆ ಐದು ಗಂಟೆ ಸಮಯ ತೆಗೆದುಕೊಳ್ತಿತ್ತಂತೆ. ಇವತ್ತಿನ ನಮ್ಮ ಮಂಗಳೂರಿನಲ್ಲಿ ಬಸ್ ವ್ಯವಸ್ಥೆ ಎನ್ನುವಂಥದ್ದು ಭಾರಿ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಈ ವಿಡಿಯೋ ಯಾರೆಲ್ಲ ತುಳುನಾಡಿನಿಂದ ನೋಡ್ತಿದ್ದೀರಾ ಅವರು ಕಮೆಂಟ್ ಮಾಡಿ ತಿಳಿಸಿ. Thank you.